Good morning ವಿದ್ಯಾರ್ಥಿಗಳೇ. ಇವತ್ತಿನ ತರಗತಿಯಲ್ಲಿ ಲಿಂಗತ್ವ, ಶಾಲೆ ಮತ್ತು ಸಮಾಜ ಮುಂದುವರೆದ ಭಾಗ, Gender, School and Society. First unit, second concept, ಮುಂದುವರೆದ ಭಾಗ, ಲಿಂಗತ್ವ, ಶಾಲೆ ಮತ್ತು ಸಮಾಜ. And brief introduction of feminist theories, radical, liberal, psychologist, sociologist and Marxist. ಸ್ತ್ರೀ ಸಮತಾವಾದಿ ಸಿದ್ಧಾಂತಗಳ ಬಗೆಗೆ ಒಂದು ಸಂಕ್ಷಿಪ್ತ ಪರಿಚಯ. ಮೂಲಭೂತ ಅಂದರೆ ಪ್ರಾರಂಭಿಕ ಉದಾರವಾದಿಗಳು, ಪ್ರಗತಿಪರರು, ಮನೋವಿಶ್ಲೇಷಕರು, ಸಮಾಜವಾದಿಗಳು ಮತ್ತು ಸಮತಾವಾದಿಗಳು, ಮಾರ್ಕ್ಸಿಸ್ಟ್ಗಳು ಅಂತ ಹೇಳ್ತೀವಿ. ಒಂದೋ ಎರಡು ವಾಕ್ಯಗಳಲ್ಲಿ ಸ್ತ್ರೀ ಸಮಾನತಾವಾದಿಗಳ ಅಥವಾ ಸ್ತ್ರೀವಾದಿ ಚಿಂತನೆಗಳು ಎಂದರೆ ಏನು ಅಂತ ವಿವರಿಸೋದು ತುಂಬ ಕಷ್ಟ ಸಾಧ್ಯ ಆಗಿರ್ತದೆ. ಅಂದರೆ ಒಂದೆರಡು ವಾಕ್ಯದಲ್ಲಿ ಅಥವಾ ಒಂದೆರಡು ಮಾತಲ್ಲಿ ಹೇಳೋ ಅಂಥದ್ದಲ್ಲ, ಇದನ್ನು ಬ್ರೀಫಾಗಿ ಮಾತಾಡಬೇಕಾಗ್ತದೆ. ಹಾಗೆ ನೋಡಿದರೆ ಸ್ತ್ರೀ ಸಮಾನತಾವಾದಕ್ಕೆ ಸುದೀರ್ಘ ಇತಿಹಾಸವಿದೆ. ಇದರ ಇತಿಹಾಸವನ್ನು ಸುಮಾರು ಹದಿನೆಂಟನೇ ಶತಮಾನದಷ್ಟು ಹಿಂದಕ್ಕೆ ನಾವು ಕೊಂಡೊಯ್ಯಬಹುದು. ಆರಂಭದ ಉದಾರವಾದಿ ಸ್ತ್ರೀವಾದಿ ಚಿಂತಕರಾದ ಮೇರಿ ವೋಲ್ಸ್ಟೋನ್ ಕ್ರಾಫ್ಟ್ ಹಾಗೂ ಜಾನ್ ಸ್ಟುವರ್ಟ್ ಮಿಲ್ ಅವರಿಂದ ಸ್ತ್ರೀ ಸಮಾನತಾವಾದ ಚರಿತ್ರೆಯನ್ನು ಆರಂಭಿಸಬಹುದು. ಸ್ತ್ರೀ ಸಮಾನತಾವಾದ ಎಂಬುದು ಸ್ತ್ರೀಯರ ಬದುಕುಗಳಿಗೆ ನೀಡುವ ವೈವಿಧ್ಯಮಯ ಸ್ಪಂದನವಾಗಿದ್ದು, ಪ್ರತಿಸ್ಪಂದನವಾಗಿದ್ದು, ವಿವಿಧ ಬಗೆಯ ಸ್ತ್ರೀ ಸಮಾನತಾವಾದಿಗಳ ಸಿದ್ಧಾಂತಗಳು ಸಿದ್ ನೀಡುವ ಅಥವಾ ಸಿದ್ಧಾಂತಗಳು ಸ್ತ್ರೀಯರು ಬದಲಾಗುತ್ತಿರುವ ಜೀವನ ಹಾಗೂ ಅನುಭವಗಳಿಗೆ ಕನ್ನಡಿ ಹಿಡಿಯುತ್ತವೆ. ಸ್ತ್ರೀ ಸಮತಾವಾದಗಳ ಚಿಂತನೆಯ ವೈವಿಧ್ಯಗಳೇನೇ ಇರಲಿ, ಶತಮಾನಗಳುದ್ದಕ್ಕೂ ಸ್ತ್ರೀಯರ ಶೋಷಣೆ ನಡೆದಿದೆ ಮತ್ತು ಅದನ್ನು ಅತ್ಯಂತ ತುಚ್ಛವಾಗಿ ನಡೆಸಿ, ಅಂದರೆ ಸ್ತ್ರೀಯರನ್ನು ಅತ್ಯಂತ ತುಚ್ಛವಾಗಿ ನಡೆಸಿಕೊಳ್ಳಲಾಗಿದೆ ಎಂಬುದು ಇಲ್ಲಿ ತೋರಿಸ್ತಾ ಇದೆ. ಸ್ತ್ರೀ ಸಮಾನತಾವಾದಿಗಳು ಸ್ತ್ರೀ ಶೋಷಣೆಯನ್ನು, ಶೋಷಣೆಯ ಕಾರಣಗಳನ್ನು, ಅದಕ್ಕೆ ಒದಗಿದ ಪ್ರತಿಕ್ರಿಯೆಗಳನ್ನು ಪರಿಭಾವಿಸುವ ಕ್ರಮಗಳಲ್ಲಿ ವೈವಿಧ್ಯವಿದೆ. ತೀರಾ ಪ್ರಾಥಮಿಕ ನೆಲೆಯಲ್ಲಿ ಗಮನಿಸುವುದಾದರೆ ಗಂಡು ಹೆಣ್ಣುಗಳನ್ನು ಸಮಾನವಾಗಿ ಪರಿಗಣಿಸಬೇಕು ಎಂದು ಭಾವಿಸುವರೇ ಸ್ತ್ರೀ ಸಮಾನತಾವಾದಿಗಳು. ಸ್ತ್ರೀಯರ ಬಗೆಗೆ ಅಪಾರ ಗೌರವ ತೋರಿಸುವುದೇ ಸ್ತ್ರೀ ಸಮಾನತಾವಾದದ ಪ್ರಮುಖ ಲಕ್ಷಣ. ಲಿಂಗತ್ವ ಸಮಾನತೆಯಲ್ಲಿ ನಂಬಿಕೆಯೇ ಸ್ತ್ರೀ ಸಮತಾವಾದದ ಕೇಂದ್ರ ಆಶಯ. ಅಸಮಾನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಹೆಣ್ಣನ್ನು ಕೀಳಾಗಿ ಕಾಣುವುದನ್ನು ವಿರೋಧಿಸಿ ಹೆಣ್ಣಿಗೆ ಗಂಡಿನಷ್ಟೇ ಸಮಾನ ಸ್ಥಾನ ನೀಡುವುದಕ್ಕಾಗಿ ಸ್ತ್ರೀ ಸಮಾನತಾವಾದ ಹೋರಾಟ ನಡೆಸುತ್ತದೆ. ಈ ಹೋರಾಟ ಗುಣವು ಸ್ತ್ರೀ ಸಮತಾವಾದದ ಒಂದು ಪ್ರಮುಖ ಅಂಶವಾಗಿದೆ. ಸ್ತ್ರೀ ಸಮತಾವಾದ ಎಂದರೇನು ಅಂತ ನೋಡೋದಾದರೆ, ಸ್ತ್ರೀಯರಿಗೆ ಪುರುಷರಷ್ಟೇ ಸಮಾನ ಅವಕಾಶಗಳು, ಅವರಿಗೆ ಸಮಾನ ಗೌರವ, ಸಮಾನ ಸಾಮಾಜಿಕ ಹಕ್ಕುಗಳು ಸಲ್ಲಬೇಕು ಮತ್ತು ಗಂಡು ಹೆಣ್ಣುಗಳನ್ನು ಸಮಾನವಾಗಿ ನಡೆಸಿಕೊಳ್ಳಬೇಕು ಎಂಬುದೇ ಸ್ತ್ರೀ ಸಮತಾವಾದ. ಸಾಮಾನ್ಯವಾಗಿ ಸ್ತ್ರೀ ಸಮತಾವಾದ ವಾದಿಗಳು ಸಾಮಾಜಿಕ ಲಿಂಗಾಧಾರಿತ ಅಸಮಾನತೆಯನ್ನು ಗುರುತಿಸಿ ಅದು ಮುಂದುವರಿಯುವುದನ್ನು ತಡೆಯುವರು. ಶತಮಾನಗಳುದ್ದಕ್ಕೂ ಎಲ್ಲ ದೇಶಗಳಲ್ಲಿ, ಎಲ್ಲ ಸಂಸ್ಕೃತಿಗಳಲ್ಲಿ ಪುರುಷರಿಗಷ್ಟೇ ಹೆಚ್ಚಿನ ಅವಕಾಶಗಳು ದೊರೆತಿವೆ ಮತ್ತು ನಿರಂತರವಾಗಿ ಸ್ತ್ರೀಯರನ್ನು ಅವಕಾಶ ವಂಚಿತರಾಗಿರಿಸಿದ್ದಾರೆ ಎಂಬುದನ್ನು ಸ್ತ್ರೀ ಸಮತಾವಾದಿಗಳು ಎತ್ತಿ ಹೇಳುತ್ತಾರೆ. ಇದರ ಬಗ್ಗೆ ಒಂದು ಚಿತ್ರ ನೋಡೋಣ. ಇದು ಸ್ತ್ರೀ ಸಮಾನತೆಗಾಗಿ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ನಡೆಸುವ ಹೋರಾಟದ ಒಂದು ದೃಶ್ಯ ನೋಡಿ.
ಬೆಲ್ ಹುಕ್ಸ್ ಎಂಬ ಪ್ರಸಿದ್ಧ ಸ್ತ್ರೀ ಸಮತಾವಾದಿಯ ಪ್ರಕಾರ ಸ್ತ್ರೀ ಸಮತಾವಾದವೆಂಬುದು ಲಿಂಗತ್ವದ ಆಧಾರದ ಶೋಷಣೆಯನ್ನು ಕೊನೆಗೊಳಿಸುವ ಹೋರಾಟ. ಅದು ಪ್ರಾಬಲ್ಯದ ಸಿದ್ಧಾಂತವನ್ನು ನಿರ್ಮೂಲನ ಮಾಡುವ ಹೋರಾಟ. ಯಾವುದೋ ಒಂದು ಗುಂಪಿನ ಸ್ತ್ರೀಯರಿಗೆ, ಯಾವುದೇ ಒಂದು ಜನಾಂಗದ ಒಂದು ವರ್ಗದ ಸ್ತ್ರೀಯರಿಗೆ ಅನುಕೂಲ ಮಾಡಿಕೊಡುವುದು ಇದರ ಉದ್ದೇಶವಲ್ಲ. ಪುರುಷರಿಗಿಂತ ಅಧಿಕವಾದ ಸವಲತ್ತುಗಳನ್ನು ಅದು ಸ್ತ್ರೀಯರಿಗೆ ಒದಗಿಸುವುದಿಲ್ಲ. ನಮ್ಮೆಲ್ಲರ ಬದುಕುಗಳನ್ನು ಬದುಕುಗಳನ್ನು ಅರ್ಥಪೂರ್ಣವಾಗಿ ಪರಿವರ್ತಿಸುವ ಶಕ್ತಿ ಅದಕ್ಕಿದೆ. ಫೆಮಿನಿಸಮ್ is for everybody ಎಂಬ ಕೃತಿಯಲ್ಲಿ ಬೆಲ್ ಹುಕ್ಸ್ ಸ್ತ್ರೀ ಸಮತಾವಾದವನ್ನು ಹೀಗೆ ರೂಪಿಸಿದ್ದಾರೆ. ಸ್ತ್ರೀ ಸಮತಾವಾದವು ಲಿಂಗ ತಾರತಮ್ಯವನ್ನು, ಲಿಂಗಾಧಾರಿತ ಶೋಷಣೆಯನ್ನು ನಾಶಮಾಡುವ ಒಂದು ಆಂದೋಲನ. ಇದು ಪುರುಷ ವಿರೋಧಿ ಆಂದೋಲನವಲ್ಲ. ನಮ್ಮ ಮುಂದಿರುವ ಸಮಸ್ಯೆ ಲಿಂಗ ತಾರತಮ್ಯ, ಸೆಕ್ಸಿಸಮ್ ಸಂಬಂಧಿಸಿದೆ. ಹುಟ್ಟಿನಿಂದ ನಾವು ಗಂಡು ಹೆಣ್ಣುಗಳು ಲಿಂಗತ್ವ ಆಧಾರಿತ ಚಿಂತನೆ ಹಾಗೂ ಕಾರ್ಯಗಳನ್ನು ಒಪ್ಪಿಕೊಳ್ಳುತ್ತಾ ಬರುವಂಥ ಸಮಾಜೀಕರಣಕ್ಕೆ ಒಳಗಾಗಿದ್ದೇವೆ. ಪಿತೃಪ್ರಭುತ್ವ ಸಾಂಸ್ಥಿಕ ಲಿಂಗ ತಾರತಮ್ಯವನ್ನು ಕೊನೆಗೊಳಿಸಬೇಕಾದರೆ ತಿಳಿಯಬೇಕಾದ ಸತ್ಯವೇನು ಅಂದರೆ, ಲಿಂಗ ತಾರತಮ್ಯದ ಪರಿಕಲ್ಪನೆ ಹಾಗೂ ಆಚರಣೆಯನ್ನು ಮುಂದುವರಿಸುವಲ್ಲಿ ನಾವೆಲ್ಲ ಪಾಲುದಾರರಾಗಿದ್ದೇವೆ. ನಾವು ಒಂದು ಹುನ್ಮನಗಳಲ್ಲಿ ಪರಿವರ್ತನೆ ಮಾಡಿಕೊಂಡು ಲಿಂಗ ತಾರತಮ್ಯ ಚಿಂತನೆ ಹಾಗೂ ಕ್ರಿಯೆಯನ್ನು ತೊಡೆದು ಸ್ತ್ರೀ ಸಮತಾವಾದಿ ಚಿಂತನೆಯನ್ನು ಅಳವಡಿಸುವುದು ಅಗತ್ಯ ಎಂದಿದ್ದಾರೆ. ಹಾಗಾದರೆ ಸ್ತ್ರೀ ಸಮತಾವಾದದ ಗುರಿ, ಏಮ್ ಆಫ್ ಫೆಮಿನಿಸ್ಟ್ ಏನಂದರೆ, ಲಿಂಗ ಲಿಂಗತ್ವ ಪರಿಕಲ್ಪನೆ ಸ್ತ್ರೀ ಸಮತಾವಾದದ ತಳಹದಿಯಾಗಿರುವ ವಿಚಾರಗಳಲ್ಲೊಂದು. ಜೀವಶಾಸ್ತ್ರೀಯವಾಗಿ ಸ್ತ್ರೀ ಪುರುಷರು ಹೊಂದಿರುವ ವಾಸ್ತವ ನೈಸರ್ಗಿಕ ಲಿಂಗ ವ್ಯತ್ಯಾಸಗಳು ಅನಿವಾರ್ಯ. ಅವುಗಳಿಗೆ ತಮ್ಮದೇ ಆದ ಮೌಲಿಕತೆ ಇರುವುದಾದರೆ ಸಂತಾನಾಭಿವೃದ್ಧಿಯು ಪ್ರಾಕೃತಿಕ ಪ್ರಯೋಜನಗಳನ್ನು ಪ್ರಯೋಜನದ್ದು ಮಾತ್ರ. ಆದರೆ ಸಮಾಜದ ಒಳಗೆ ಪಿತೃಪ್ರಧಾನ ಪುರುಷಾಧಿಸ್ಯ ಪುರುಷಾಧಿಪತ್ಯದ ಹಿತಾಸಕ್ತಿಯ ಜ್ಞಾನ, ಸಂಸ್ಕಾರ, ಮೌಲ್ಯಗಳು ಪುರುಷರನ್ನು ಶ್ರೇಷ್ಠತೆಯ ಮತ್ತು ಸ್ತ್ರೀಯರನ್ನು ಗೌಣ ಅವಹೀನ ಜಾಗಗಳಲ್ಲಿ ಇರಿಸಿ ಅಸಮಾನ ರೀತಿಯಲ್ಲಿ ನಿರ್ದಿಷ್ಟ ಗುಣ ಸ್ವಭಾವವನ್ನು ಆರೋಪಿಸಿ ಒಂದಕ್ಕೆ ಇನ್ನೊಂದು ವಿರುದ್ಧವೆಂಬಂತೆ ದೃಢೀಕರಿಸುತ್ತದೆ. ಹೀಗೆ ಲಿಂಗವು ಲಿಂಗತ್ವವಾಗಿ ಸಾಂಸ್ಕೃತಿಕವಾಗಿ ರಾಜಕೀಯವಾಗಿ ಕಟ್ಟಲ್ಪಟ್ಟಿದೆ ಎನ್ನುವುದು ಸ್ತ್ರೀ ಸಮತಾವಾದದ ಪ್ರಾಥಮಿಕ ವಿಚಾರಗಳಲ್ಲಿ ಒಂದಾಗಿದೆ. ಹೀಗೆ ಲಿಂಗ ಜನ್ಮದಾತ ವೈಕಲ್ಯಗಳನ್ನು ವೈಲಕ್ಷಣಗಳನ್ನು ಸೂಚಕವಾದ ಶಾಸ್ತ್ರೀಯ ಅಥವಾ ಜೀವಶಾಸ್ತ್ರೀಯ ಘಟಕ. ಆದರೆ ಲಿಂಗತ್ವವು ಸಾಂಸ್ಕೃತಿಕವಾಗಿ ಕಟ್ಟಲ್ಪಟ್ಟ ಘಟಕ. ಈ ಲಿಂಗತ್ವವು ಮಾನವರಲ್ಲಿ ವಿರುದ್ಧವಾದರೂ ಅನಿವಾರ್ಯವಾಗಿ ಒಟ್ಟಿಗೆ ಬದುಕುವ ಎರಡು ಗುಂಪುಗಳಲ್ಲಿ ವಿಭಜಿಸುತ್ತದೆ. ಸಮಾಜೀಕರಣಗಳಲ್ಲಿ ಹುಡುಗರನ್ನು ಗಂಡಸಿನಂತೆ ವರ್ತಿಸಬೇಕೆಂದು, ಹುಡುಗಿಯರನ್ನು ಹೆಂಗಸಿನಂತೆ ವರ್ತಿಸಬೇಕೆಂದು ತಿದ್ದಿ ರೂಪಿಸಲಾಗುತ್ತದೆ. ಹೀಗೆ ವಿಭಜಿಸುವುದರಲ್ಲಿ ಪುರುಷರನ್ನು ಶ್ರೇಷ್ಠರೆಂದು, ಸ್ತ್ರೀಯರನ್ನು ಹೀನರೆಂದು ನಿರ್ದಿಷ್ಟ ರೀತಿಯ ಸಾಮಾಜಿಕ ಪಾತ್ರಗಳೇ ಪರಿಮಿತಗೊಳಿಸುವುದು ಒಂದು ನಿರ್ಧಾರಕ ಶಕ್ತಿಯಾಗಿ ರಾಜನೀತಿಗಳ ಬೃಹತ್ತಾ ಬೃಹತ್ತಾದ ನಡವಳಿಕಾ ದೃಷ್ಟಿ ಅಥವಾ ದೊಡ್ಡ ನಂಬಿಕೆಗಳ ರಾಶಿಯಲ್ಲಿ ತಲತಲಾಂತರವಾಗಿ ಮುಂದುವರಿಸುತ್ತಾ ಕ್ರಿಯೆಯಲ್ಲಿ ಉಳಿಸುತ್ತಾ ಬರಲಾಗಿದೆ. ಆದರೆ ಸ್ತ್ರೀಯಾಗಿ ಪುರುಷನಾಗಿ ಹೀಗಿದ್ದರೆ ಪರಿಪೂರ್ಣವೆನಿಸುವ ಬಗೆಯ ಪೂರ್ವ ನಿರ್ಧಾರಿತ ವಿಧಿಯಂತೆ ಕೆಲಸ ಮಾಡುತ್ತದೆ. ಇಂತಹ ಲಿಂಗತ್ವ ಸಂಬಂಧಗಳ ವಿಶ್ಲೇಷಣೆ ಸ್ತ್ರೀ ಸಮತಾವಾದದ ಗುರಿಯಾಗಿರುತ್ತದೆ. ಹಾಗಾದರೆ ಸ್ತ್ರೀ ಸಮತಾವಾದಿ ಸಿದ್ಧಾಂತಗಳು, ಥಿಯರಿ ಆಫ್ ಫೆಮಿನಿಸ್ಟ್, ಇದು ಸ್ತ್ರೀಯರ ಪರಾಧೀನತೆ, ಅದರ ಹಿನ್ನೆಲೆ, ಉಗಮ ಹಾಗೂ ಕಾರಣಗಳನ್ನು ಕಟ್ಟಿಕೊಂಡು ಪ್ರಯತ್ನ ಮಾಡುತ್ತದೆ ಕಟ್ಟಿಕೊಳ್ಳುವ ಪ್ರಯತ್ನ ಮಾಡುತ್ತದೆ. ಸ್ತ್ರೀಯರ ವಿಮೋಚನೆಗಾಗಿ ರೂಪಿಸುವ ಪರಿಣಾಮಕಾರಿ ಕಾರ್ಯತಂತ್ರಗಳಿಗೆ ಅಪಾಯಕಾರಿಯಾಗಿ ಇಂತಹ ಸಿದ್ಧಾಂತಗಳ ಅಗತ್ಯವಿದೆ. ಸ್ತ್ರೀ ಸಮತಾವಾದಿ ಸಿದ್ಧಾಂತವು ಸ್ತ್ರೀಯರ ಪರಾಧೀನತೆಯ ಕಾರಣಗಳನ್ನು ವಿಶ್ಲೇಷಿಸುತ್ತದೆ. ರೋಸ್ ಮೇರಿ ಫಾಂಗ್ ಪ್ರಕಾರ ಸ್ತ್ರೀ ಸಮತಾವಾದಿ ಸಿದ್ಧಾಂತಗಳು ಮಹಿಳೆಯರ ಶೋಷಣೆ, ದಬ್ಬಾಳಿಕೆಯನ್ನು ಬಣ್ಣಿಸಿ ಅದರ ಕಾರಣಗಳನ್ನು ಹಾಗೂ ಪರಿಣಾಮಗಳನ್ನು ವಿವರಿಸುವುದಲ್ಲದೆ ಮಹಿಳಾ ಯೋಜನೆಯ ಅಥವಾ ಮಹಿಳಾ ವಿಮೋಚನೆಯ ಕಾರ್ಯತಂತ್ರಗಳನ್ನು ಸೂಚಿಸುತ್ತದೆ ಎಂದಿದ್ದಾರೆ. ಸ್ತ್ರೀ ಸಮತಾವಾದದ ಸಿದ್ಧಾಂತಗಳ ಉದ್ದೇಶಗಳನ್ನು ಜೇನ್ ಫ್ಲ್ಯಾಕ್ಸ್ ಹೀಗೆ ಪಟ್ಟಿ ಮಾಡುತ್ತಾರೆ. ಸ್ತ್ರೀ ಪುರುಷರ ನಡುವಿನ ಅಧಿಕಾರದ ವ್ಯತ್ಯಯಗಳನ್ನು ಗುರುತಿಸುವುದು ಮತ್ತು ಅರಿಯುವುದು, ಮಹಿಳೆಯರ ದಮನವನ್ನು ಗ್ರಹಿಸುವುದು, ಅದು ಹೇಗೆ ಉಂಟಾಯಿತು ಮತ್ತು ತಲಾಂತರದಲ್ಲಿ ಹೇಗೆ ಬದಲಾಗುತ್ತಿದೆ ಎಂಬುದನ್ನು ತಿಳಿಯುವುದು, ದಮನವನ್ನು ಮೀರುವುದು ಹೇಗೆ ಎಂದು ತಿಳಿಯುವುದು. ಫ್ಯಾಕ್ಸ್ ಪ್ರಕಾರ ಸ್ತ್ರೀ ಸಮತಾವಾದಿ ಸಿದ್ಧಾಂತಗಳು ನೇರವಾಗಿ ಕಾರ್ಯಾಚರಣೆಗೆ ಸಂಬಂಧಿಸಿದೆ. ಅದು ಕ್ರಿಯೆಗೆ ತಳಹದಿ ಮತ್ತು ಸಿದ್ಧಾಂತಗಳು ಯಾವತ್ತೂ ತಟಸ್ಥವಾಗಿರಲು ಸಾಧ್ಯವಿಲ್ಲ. ದಮನಕಾರಿ ಸಂರಚನೆಯನ್ನು ಬದಲಿಸಿ ಅಮೂರ್ತ ವಿಚಾರಗಳನ್ನು ರಾಜಕೀಯ ಕ್ರಿಯೆಯಾಗಿ, ಮೂರ್ತ ಸಮಸ್ಯೆಗಳನ್ನಾಗಿ ಪರಿವರ್ತಿಸುವುದು ಸ್ತ್ರೀ ಸಮತಾವಾದಿ ಸಿದ್ಧಾಂತಗಳ ಬದ್ಧತೆ. ಸ್ತ್ರೀಯರ ಪರಿಸ್ಥಿತಿಗಳನ್ನು ಬದಲಾಯಿಸಲು ಒಂದು ಬದ್ಧತೆ ಅನಿವಾರ್ಯ ಎಂದಿದ್ದಾರೆ. ಮೆರಿಲಿನ್ ಫ್ರಯಾ ಪ್ರಕಾರ ಸ್ತ್ರೀ ಸಮತಾವಾದಿ ಸಿದ್ಧಾಂತದ ಸಾರಸ್ವವೇ ತಾತ್ವಿಕವೂ ಸೈದ್ಧಾಂತಿಕವೂ ರಾಜಕೀಯವೂ ಆಗಿದೆ. ಅವರ ಪ್ರಕಾರ ಸ್ತ್ರೀ ಸಮತಾವಾದಿ ಸಿದ್ಧಾಂತಗಳು ಸ್ತ್ರೀಯರನ್ನು ಅಡಿಯಾಳಾಗಿಸುವ ಶಕ್ತಿಗಳನ್ನು ಗುರುತಿಸುವುದೇ ಆಗಿದೆ ಎಂದಿದ್ದಾರೆ. ಜೇನ್ ಫ್ಲ್ಯಾಕ್ಸ್ ಅವರು ವಾದಿಸುವಂತೆ ಸ್ತ್ರೀ ಸಮತಾವಾದದ ಸಿದ್ಧಾಂತಗಳ ಗುರಿಗಳು ಏನಂದರೆ ಲಿಂಗತ್ವದ ವಿಶ್ಲೇಷಣೆ, ಹೇಗೆ ಲಿಂಗತ್ವದ ಪರಿಕಲ್ಪನೆ ರೂಪುಗೊಳ್ಳುತ್ತದೆ, ಅದನ್ನು ಹೇಗೆ ವ್ಯಕ್ತಿಗಳು ಅನುಭವಿಸುತ್ತಾರೆ ಮತ್ತು ನಾವು ಹೇಗೆ ಲಿಂಗದ ಬಗ್ಗೆ ಯೋಚಿಸುತ್ತೇವೆ ಅಥವಾ ಯೋಚಿಸುವುದಿಲ್ಲ ಎಂಬುದನ್ನು ತಿಳಿಸುವುದು. ಲಿಂಗತ್ವದ ಆಧಾರವು ಮುಖ್ಯವಾಗಿ ಸ್ತ್ರೀಯರ ಸಮಸ್ಯೆಗಳೇನು, ಸ್ತ್ರೀಯರ ಸ್ಥಿತಿಗತಿಗಳೇನು, ಪಿತೃಪ್ರಭುತ್ವ ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ಒಳಗೊಂಡಿದೆ. ದಮನಕ್ಕೆ ಒಳಗಾಗುವ ಸಮಾಜಗಳನ್ನು, ಮೂಕವಾಗಿ ದಮನಗಳನ್ನು ಅನುಭವಿಸಿದ ಸಮಾಜಗಳನ್ನು ಅಥವಾ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ದನಿ ಎತ್ತಲು ಅವಕಾಶ ನಿರಾಕೃತವಾದ ಸಂದರ್ಭಗಳನ್ನು ಸ್ತ್ರೀವಾದಿ ಸಿದ್ಧಾಂತಗಳು ಹುಡುಕಿ ತೆಗೆದು ವಿಶ್ಲೇಷಿಸುತ್ತದೆ. ಸ್ತ್ರೀಯರ ಇತಿಹಾಸ ಹಾಗೂ ಚಟುವಟಿಕೆಗಳನ್ನು ಈ ಸಿದ್ಧಾಂತಗಳು ದಾಖಲಿಸಿವೆ. ಸ್ತ್ರೀ ಸಮತಾವಾದಿ ಸಿದ್ಧಾಂತಗಳು ಮೌಲ್ಯಗಳ ಪುನರ್ಮೌಲ್ಯಮಾಪನ ಮಾಡುತ್ತವೆ. ಯಾವುದು ನ್ಯಾಯ, ಯಾವುದು ಮಾರ್ಗಶ್ರೇಷ್ಠತೆ, ಯಾವುದು ಪ್ರಶಂಸೆಗೆ ಯೋಗ್ಯ, ಇದು ನೈತಿಕ ಮುಂತಾದ ಸಂಗತಿಗಳ ಬಗ್ಗೆ ಮರುಚಿಂತನೆಯ ಅಗತ್ಯವನ್ನು ಒತ್ತಿ ಹೇಳುತ್ತದೆ. ಸ್ತ್ರೀ ಸಮತಾವಾದಿ ಹಾಗೂ ಸ್ತ್ರೀ ಸಮತಾವಾದಿ ಸಿದ್ಧಾಂತಗಳ ವಿಚಾರಗಳು ಸ್ಪಷ್ಟವಾಗಿದ್ದರೂ ನಮ್ಮ ಸಮಾಜದಲ್ಲಿ ಅನೇಕರು ಸ್ತ್ರೀ ಸಮತಾವಾದದ ಗುರಿಗಳನ್ನು ತಪ್ಪಾಗಿ ಅರ್ಥೈಸಿಕೊಂಡಿದ್ದಾರೆ. ಸ್ತ್ರೀ ಸಮತಾವಾದಿಗಳು ಕೋಪಿಷ್ಠರು, ಪುರುಷರು, ಪುರುಷರ ವಿರೋಧಿಗಳು, ಕಠೋರ ಹೃದಯಗಳು ಮತ್ತು ಗಂಡಸರನ್ನು ತಮ್ಮ ಕೈಗೊಂಬೆಗಳನ್ನಾಗಿ ಮಾಡಿಕೊಳ್ಳಲು ದೃಢಸಂಕಲ್ಪ ಮಾಡುವರು ಎಂದು ಭಾವಿಸುತ್ತಾರೆ. ಈ ಪಡಿಯಚ್ಚು ನಿಜಕ್ಕೂ ಸ್ತ್ರೀ ಸಮತಾವಾದಿಗಳಿಗೆ ಇರಿಸುಮುರುಸನ್ನುಂಟು ಮಾಡುತ್ತದೆ. ಯಾಕೆ ಈ ರೀತಿಯ ಭಾವನೆ ಸಾಮಾಜಿಕವಾಗಿ ವ್ಯಕ್ತವಾಗುತ್ತಿದೆ ಎಂದರೆ ನಮ್ಮ ನಡುವೆ ಹಲವು ಬಗೆಯ ಹಲವು ಬಣ್ಣಗಳ ಸ್ತ್ರೀ ಸಮತಾವಾದಿ ಚಿಂತನೆಗಳಿವೆ, ಸಿದ್ಧಾಂತಗಳಿವೆ. ಅವುಗಳನ್ನು ಈ ಕೆಳಗಿನಂತೆ ಕಾಣಬಹುದು. ಅದರಲ್ಲಿ ಮೊದಲನೇದು ಮೂಲಭೂತ ಅಂದರೆ ಪ್ರಾರಂಭಿಕ ಸ್ತ್ರೀ ಸಮತಾವಾದಿಗಳು, ರ್ಯಾಡಿಕಲ್ ಫೆಮಿನಿಸ್ಟ್. ಅರವತ್ತರ ದಶಕದಲ್ಲಿ ಸಾಮಾಜಿಕ ಹಾಗೂ ಪ್ರಗತಿಶೀಲ ಆಂದೋಲನಗಳ ಮತ್ತು ಕರಿಯರ ಅಧಿಕಾರದ ಆಂದೋಲನದ ಪ್ರಭಾವದಿಂದ ಮೂಲಭೂತ ಸಂವಾದಿಗಳ ಪಂಥ ಉಗಮವಾಯಿತು.
ಸ್ತ್ರೀಯರ ಮೂಲಭೂತ ಹಕ್ಕುಗಳನ್ನು ಪುನರ್ ಸ್ಥಾಪಿಸಲು ಆರಂಭಗೊಂಡ ಸ್ತ್ರೀವಾದಿ ಪಂಥಗಳಲ್ಲಿ ಮೂಲಭೂತ ಸ್ತ್ರೀವಾದಿಗಳು ಅಗ್ರಗಣ್ಯರು. ಸಮಾಜದ ಹಾಸುಹೊಕ್ಕಾಗಿದ್ದ ಪುರುಷ ಪ್ರಾಧಾನ್ಯತೆಯನ್ನು ಸಡಿಲಗೊಳಿಸಿ ಸಾಮಾಜಿಕವಾಗಿ, ಆರ್ಥಿಕವಾಗಿ ಹೊರಹಾಕಲ್ಪಟ್ಟ ಮತ್ತು ಸಂಕೋಲೆಗಳಿಂದ ಬಂಧಿಸಲ್ಪಟ್ಟ ಮಹಿಳೆಯನ್ನು ಮುಖ್ಯವಾಹಿನಿಗೆ ತರುವ ಪ್ರಯತ್ನ ಮಾಡಿದವರಲ್ಲಿ ಇವರು ಮೊದಲಿಗರು. ಯಾರು? ರ್ಯಾಡಿಕಲ್ ಫೆಮಿನಿಸ್ಟ್ ಅನ್ನುವಂಥವ್ರು. ಇವರು ಪಿತೃಪ್ರಧಾನ ಪಿತೃಪ್ರಭುತ್ವದ ವಿರುದ್ಧ ಮತ್ತು ರಾಜಕೀಯ ಪ್ರಕ್ರಿಯೆಗಳ ಮೂಲಕ ಸಾಮಾಜಿಕ ರೂಢಿಗಳನ್ನು, ಸಂಸ್ಥೆಗಳನ್ನು ಹಿಡಿತದಲ್ಲಿಟ್ಟುಕೊಂಡಿದ್ದ ಪುರುಷ ಸಮಾಜಕ್ಕೆ ಸವಾಲೊಡ್ಡುವ ಕಾರ್ಯಗಳನ್ನು ಮಾಡಿದರು. ಮಹಿಳಾ ವಿಮೋಚನಾ ಚಳುವಳಿಯ ಪ್ರಭಾವದಿಂದ ಮೂಲಭೂತ ಸ್ತ್ರೀವಾದಿಗಳ ಪ್ರಭಾವ ಹೆಚ್ಚಾಗಿ ಮಹಿಳೆಯರ ಪರ ಧ್ವನಿ ಎತ್ತಲು ಆರಂಭವಾಯಿತು. ಈ ಪಂಥದ ಮುಖ್ಯ ಉದ್ದೇಶವೇ ಪಿತೃಪ್ರಭುತ್ವ ವ್ಯವಸ್ಥೆಯಿಂದ ಮಹಿಳೆಯರ ಮೇಲಾಗುತ್ತಿರುವ ದಬ್ಬಾಳಿಕೆಯನ್ನು ತಡೆಗಟ್ಟುವುದು ಹಾಗೂ ಸ್ತ್ರೀಯರು ಸಹ ಗೌರವಯುತವಾಗಿ ಬದುಕಲು ಅವಕಾಶ ಕಲ್ಪಿಸುವುದು. ಅಂದಿನ ಕಾಲದಲ್ಲಿ ಪುರುಷ ವರ್ಗ ಮತ್ತೊಂದು ವರ್ಗವಾದ ಸ್ತ್ರೀ ವರ್ಗದ ಮೇಲೆ ದಬ್ಬಾಳಿಕೆಯ ರೂಪದಲ್ಲಿ ತುಳಿತಕ್ಕೆ ಒಳಗಾಗಿತ್ತು. ಈ ಮೂಲಕ ಸ್ತ್ರೀಯು ಸಮಾಜದ ಯಾವುದೇ ಸ್ತರದಲ್ಲಿ ತನ್ನ ಬಾಹುಳ್ಯವನ್ನು ಹೊಂದಿರುವುದಿಲ್ಲ. ಹಾಗಾಗಿ ಇವರು ಪಿತೃಪ್ರಭುತ್ವವನ್ನು ನಿರ್ಮೂಲನೆ ಮಾಡಲು ಪ್ರಯತ್ನಿಸಿದರು. ಪಿತೃಪ್ರಭುತ್ವ ಸಿದ್ಧಾಂತದ ಎಲ್ಲ ಪುರುಷರು ಎಲ್ಲ ರೀತಿಯಲ್ಲೂ ಪ್ರಯೋಜನ ಪಡೆದಿದ್ದಾರೆ ಈ ಮೂಲಭೂತ ಸ್ತ್ರೀವಾದಿಗಳು ವಾದಿಸುತ್ತಾರೆ. ಜೊತೆಗೆ ಮಹಿಳೆಯನ್ನು ನಿಗ್ರಹಿಸಲು ಸಾಮಾಜಿಕ ವ್ಯವಸ್ಥೆಗಳು ಮತ್ತು ನಿಯಂತ್ರಣದ ಇತರ ವಿಧಾನಗಳನ್ನು ಪುರುಷರು ಬಳಸುತ್ತಾರೆ ಎಂದು ಮೂಲಭೂತ ಸ್ತ್ರೀವಾದಿಗಳು ನಂಬುತ್ತಾರೆ. ಜೊತೆಗೆ ಈ ಪಿತೃಪ್ರಭುತ್ವವನ್ನು ಮುಂದುವರಿಸಿಕೊಂಡು ಹೋಗಲು ಹಲವು ಸಂಸ್ಥೆಗಳನ್ನು ಮತ್ತು ರೂಢಿ ಸಂಪ್ರದಾಯಗಳನ್ನು, ಕಟ್ಟಳೆಗಳನ್ನು ಪುರುಷ ವರ್ಗ ಸೃಷ್ಟಿಸಿದೆ ಎಂದು ನಂಬಿದ್ದಾರೆ. ಹಾಗಾಗಿ ಈ ಸಂಕೋಲೆಗಳಿಂದ ಸ್ತ್ರೀಯರನ್ನು ಹೊರತಂದು ಅವರಿಗೂ ಗೌರವಯುತ ಸಮಾಜವನ್ನು ಸೃಷ್ಟಿಸಬೇಕೆಂದು ಪ್ರಯತ್ನಿಸಿದ ಮೊದಲಿಗರು ಮೂಲಭೂತ ಸ್ತ್ರೀವಾದಿಗಳು. ಮೂಲಭೂತ ಸ್ತ್ರೀವಾದಿಗಳಲ್ಲಿ ಪ್ರಮುಖರೆಂದರೆ ಅಮೆರಿಕದ ಚೆಸ್ಲರ್, ಮೇರಿ ಡಾಲಿ, ಫ್ರಾನ್ಸ್ನ ಮೊನಾಕೊ ಮೀಟಿಂಗ್, ಇಂಗ್ಲೆಂಡಿನ ಜೆಲ್ ಜಾನ್ಸನ್ ಮತ್ತು ರಾಬಿನ್ ಮಾರ್ಗನ್ ಎಂಬುವರು. ಇವರು ಸ್ತ್ರೀಯರ ಜೈವಿಕ ರಚನೆ, ಲಿಂಗ ಲಿಂಗತ್ವದ ವ್ಯವಸ್ಥೆ, ಪಿತೃಪ್ರಭುತ್ವ, ಅಧಿಕಾರ, ದಬ್ಬಾಳಿಕೆ, ಶ್ರೇಣೀಕರಣ ಮುಂತಾದ ಸ್ತ್ರೀಯರ ದಮನಕ್ಕೆ ಕಾರಣಗಳು, ಅದರಲ್ಲಿಯೂ ಮುಖ್ಯವಾಗಿ ಸ್ತ್ರೀಯರ ದೇಹ ರಚನೆಯು ಬಹಳ ಮುಖ್ಯವಾಗಿ ಅದರ ದಮನ ಹಾಗೂ ಲೈಂಗಿಕ ಹಿಂಸೆಗೆ ಕಾರಣ ಎಂದು ಪ್ರತಿಪಾದಿಸಿದರು. ಹೆಂಗಸರು ಹೆಂಗಸರಿಂದಲೇ ದಮನಕ್ಕೆ ಒಳಗಾಗುತ್ತಾರೆ. ಅಂದರೆ ಪೋಷಕರು ಅಥವಾ ಪುರುಷರು ಹೇಗೆ ಅಧಿಕಾರ ಚಲಾಯಿಸುತ್ತಾರೆ ಮತ್ತು ಲೈಂಗಿಕ ಸಮಸ್ಯೆ, ಮಾನಭಂಗ, ಅಶ್ಲೀಲ ಸಾಹಿತ್ಯ, ವ್ಯಭಿಚಾರ, ಮಕ್ಕಳ ಲಾಲನೆ ಪಾಲನೆ, ಮನೆಗೆಲಸ, ಪ್ರೇಮ ಪ್ರೇಮ ವಿವಾಹ ಮುಂತಾದ ಆಚರಣೆಗಳ ಮೂಲಕ ತಮ್ಮ ಅಧಿಕಾರವನ್ನು ಬಲಪಡಿಸಿಕೊಳ್ಳುತ್ತಾರೆ ಎಂಬುದರ ಮೇಲೆ ಬೆಳಕು ಚೆಲ್ಲುತ್ತಾರೆ. ಸ್ತ್ರೀಯರ ಮೇಲಿನ ದಬ್ಬಾಳಿಕೆ, ದೌರ್ಜನ್ಯದ ವಿರುದ್ಧ ಅವರು ಹೋರಾಟ ನಡೆಸಿದರು. ಇಲ್ಲೇ ಒಂದು ಚಿತ್ರ ಇದೆ ನೋಡಿ, ಇವರೇ ಮೊನೊಕೊ ಮೀಟಿಂಗ್ ವಿಟ್ಟಿಂಗ್ ಅನ್ನುವಂಥವ್ರು, ರಾಬಿನ್ ಮಾರ್ಗನ್ ಅನ್ನುವಂಥವ್ರು. ಕೆಲವು ಚಿತ್ರಗಳಿದೆ. ಸ್ತ್ರೀಯರ ದೇಹರಚನೆ ಅಥವಾ ಜೈವಿಕ ಪರಂಪರೆಯ ಲಾಲನೆ ಪಾಲನೆ, ಪ್ರೀತಿ, ಬೆಚ್ಚನೆಯ ಭಾವ, ಭಾವನಾತ್ಮಕ ಅಭಿವ್ಯಕ್ತಿ, ತಾಳಿಕೆ, ವ್ಯವಹಾರ ಪ್ರಜ್ಞೆ ಮುಂತಾದ ಅವರ ಮಾನಸಿಕ ಗುಣ ಲಕ್ಷಣಗಳನ್ನು ಪಿತೃಪ್ರಭುತ್ವಕ್ಕೆ ಕಾರಣ ಎಂದು ವಾದಿಸಿದ್ದಾರೆ. ಒಟ್ಟಿನಲ್ಲಿ ಪುರುಷರು ಸ್ತ್ರೀಯರನ್ನು ಪೂರ್ತಿಯಾಗಿ ದಮನಿಸುವುದರ ವಿರುದ್ಧ ಸಿಡಿದೆದ್ದ ಮೂಲಭೂತ ಸ್ತ್ರೀ ಸಮಾನತಾವಾದಿಗಳು ಸ್ತ್ರೀತತ್ವವನ್ನು ಹಾಗೂ ಸ್ತ್ರೀಯರ ಅಂತಸ್ತು, ಸಾಮರ್ಥ್ಯಗಳನ್ನು, ಸೃಜನಾತ್ಮಕತೆಯನ್ನು ಎತ್ತಿಹಿಡಿಯುವ ಪ್ರಯತ್ನ ಮಾಡಿದವರು ಇವರುಗಳು. ಇವತ್ತು ಇಷ್ಟಿಗೆ ಸಾಕು. ಮುಂದಿನ ತರಗತಿಯಲ್ಲಿ ಮೂಲಭೂತ ಸ್ತ್ರೀವಾದಿಗಳ ಪ್ರತಿಪಾದನೆಗಳೇನು ಎಂಬುದರ ಬಗ್ಗೆ ತಿಳ್ಕೊಳ್ಳೋಣ. Thank you, thank you very much.